But Mandya ನೀವಲ್ಲದೆ ಬೇರೆ ಯಾರಾಗಿದ್ದರೂ ಕಷ್ಟ ಇತ್ತು.
ಸ್ವಲ್ಪ ಇಲ್ಲಿ ಜನಗಳ ವಾತಾವರಣ ನೋಡಿದ್ರೆ ಅದೇ ಥರನೇ ಕಾಣ್ತಿದೆ.
ಹಾಂ, ಫೈಟ್ ಆಗ್ತಿರ್ಲಿಲ್ಲ ಅಂತ.
ಇಲ್ಲಿ ಸ್ವಲ್ಪ ಫೈಟ್ ಆಗ್ತಿ ಫೈಟ್ ಆಗ್ತಿತ್ತು, ಬಟ್ ರಿಸಲ್ಟ್ ಭಾಳ ಕ್ಲೋಸ್ ಫೈಟ್ ಇರ್ತಿತ್ತು, ಯಾಕೆ ಬೇಕಾದರೂ ಆಗ್ತಾಯಿತ್ತು.
ಹಾಂ,
ಬಟ್ ನಮ್ಮಲ್ಲಿ ನಾವು ಪುಟ್ಟರಾಜ್ ಅವ್ರನ್ನ ನಿಲ್ಲಿಸಬೇಕು ಅನ್ನೋದು ಅಲ್ಟಿಮೇಟ್ಲಿ ತೀರ್ಮಾನ ಮಾಡ್ಕೊಂಡಿದ್ದು.
ಓಕೆ.
ಬಟ್ ಸ್ವಲ್ಪ ಅಲ್ಲಿ ಕೆಲವು ಡಿಫ್ರೆನ್ಸ್ಗಳಿದ್ದಿದ್ದರಿಂದ, ಆಮೇಲೆ ಜನಗಳಲ್ಲಿ ಅದು ಏನೋ ಗೊತ್ತಿಲ್ಲ, ಸ್ಪಾಂಟೇನಿಯಸ್ ಆಗಿ ಈ ಬಾರಿ ಕುಮಾರಣ್ಣ ನಿಲ್ಲಬೇಕು ನಿಲ್ಲಬೇಕು ಅನ್ನೋದು ಒಂದು ರೀತಿ ಜನಗಳಲ್ಲೇ ಸ್ಪಾಂಟೇನಿಯಸ್ ಆಗಿ ಪ್ರೆಷರ್ ಶುರುವಾಗ್ಬಿಡ್ತು.
ಹ್ಞೂ ಹ್ಞೂ ಹ್ಞೂ
ಇದು ಅಲ್ಟಿಮೇಟ್ಲಿ ನಾನು ತೀರ್ಮಾನ ಮಾಡಬೇಕಾದ ಅನಿವಾರ್ಯತೆ ಬಂತು.
ಬಟ್ ನಂಗೆ ಸುಮಾರು ಜನ ಹೇಳಿದ್ದಿಲ್ಲ, ನಿಖಿಲ್ರನ್ನೇ ನಿಲ್ಲಿಸ್ತಾರೆ ಫೈನಲಿ, ನೋಡ್ತಾ ಇರಬೇಕಿದ್ರೆ ಅಂತ.
ಹಾಂ, ಅದು ಅದು ಭಾಳ ಜನಕ್ಕೆ ಅದಿತ್ತು ನಿಖಿಲ್ ನಿಲ್ಲಿಸ್ತೀವಿ ಅಂತ.
ಹಾಂ, ಹೌದು.
ಬಟ್ ನಿಖಿಲ್ ಆ್ಯಕ್ಚುಲಿ ನಾಲ್ಕೈದು ತಿಂಗಳಿಂದ ನಾನು ಒಂದು ಸಲ ಅಡ್ವೈಸ್ ಮಾಡಿದೆ ಅವನಿಗೆ, ನೋಡು ನಿಲ್ಲಲ್ಲ ಅನ್ನೋದು ಹೇಳಬೇಡಪ್ಪ, ಆಗ ಚುನಾವಣೆ ಚುನ ಬರಲ್ಲ, ಟೈಮ್ ಯಾವ ಥರ ಬೇಕಾದ್ರೂ ರೈಪ್ ಆಗುತ್ತೆ.
ಹಾಂ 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 ಟೈಮ್ ಹೆಂಗೆ ಬರುತ್ತೋ ಹೇಳಕ್ಕೆ ಬರಲ್ಲ. ಹೌದು. ಹಾಂ,
ಲಾಸ್ಟ್ ಟೈಮ್ ನೀನು ಮಂಡ್ಯದಲ್ಲಿ ನಿಲ್ಲೋದಕ್ಕೆ ಸ್ನೇಹಿತರುಗಳೆಲ್ಲ ಹಿಂಸೆ ಕೊಟ್ಟರು ಅಂತೇಳಿ ನಿಂತ್ಕೊಂಡೆ, ಅವತ್ತು ನಾನು ನಿಲ್ಲಬೇಡ ಅಂದಿದ್ದೆ.
ಹೌದು. ಹ್ಞೂ ಹ್ಞೂ ಹ್ಞೂ
ಬಟ್ ಕಾರ್ಯಕರ್ತರಿಗೋಸ್ಕರ ತಲೆ ಕೊಟ್ಟೆ ಹೋಗಿ.
ಹಾಂ
ಅವತ್ತು ನಿನಗೆಲ್ಲ ಅವಕಾಶ ಇದ್ದಿದ್ದನ್ನು ಬೇರೆ ಬೇರೆ ರೀತಿಯಲ್ಲಿ ಪೊಲಿಟಿಕಲಿ ಡ್ಯಾಮೇಜ್ ಆಗಿದ್ದು ಬೇರೆ, ಅವತ್ತು ನಿಂತ್ಕೊಂಡೆ.
ಹ್ಞೂ ಹ್ಞೂ ಹ್ಞೂ
ಈಗ ಚುನಾವಣೆ ಗೆಲ್ಲಕ್ಕೆ ಅವಕಾಶ ಇದೆ ಅಂದಾಗ ಬೇಡ ಅಂತ ಯಾಕಂತೆ ಜನ ತೀರ್ಮಾನ ಮಾಡ್ಕೊಂಡ್ರೆ ಬೇಡ ಅನ್ನೋದು ಹೇಳಬೇಡ ಅಂತ ನಾಲ್ಕು ತಿಂಗಳಿಂದ ಹೇಳ್ಕೊಂಬಂದೆ.
ಓಕೆ.
ನಾನು ಯಾವುದೇ ಕಾರಣಕ್ಕೂ ನಿಲ್ಲಲ್ಲ. ಒಂದು ಸಲ ಅಲ್ಲೋದೆ, ಮತ್ತು ರಾಮನಗರಕ್ಕೆ ಬಂದೆ, ಮತ್ತು ಇಲ್ಲೋದರೆ ಪಬ್ಲಿಕ್ಕಲ್ಲಿ ನನ್ನ ಇಮೇಜ್ ಹಾಳಾಗುತ್ತೆ, ಒಂದು ನಾಲ್ಕು ವರ್ಷ ಕಾಯ್ತೀನಿ, ನನಗದೇನು ಆ ಥರ ಇಲ್ಲ ಅಂತ ಹೇಳಿ ಯಾರು ಹೇಳಿದ್ರು ಕೇಳಿಲ್ಲ.
ರಾಮನಗರ. ಹ್ಞೂ ಹಾಂ.
ಈ ಸಲ ಅಂತೂ ಬಹುಶಃ ಇನ್ನು ಇನ್ನು ಯಾರಿಗೆ ಇನ್ಯಾರಿಗೂ ಯಾವ ಥರ ಪ್ರೆಷರ್ ಇದ್ದರೂ ಹೊರಟೋಗ್ಬಿಡೋರು, ನಿಂತ್ಕೊಳ್ಳೋರು.
ಬಟ್ ಈಗ ಚನ್ನಪಟ್ಟಣ ಬೈ ಎಲೆಕ್ಷನ್ ನಿಖಿಲ್ಗೆ ಅಂತಿದ್ದಾರೆ. ಅಲ್ಲ ಸರಿ, ಚನ್ನಪಟ್ಟಣ ಬೈ ಎಲೆಕ್ಷನ್ ನಿಖಿಲ್ಗೆ ನಿಲ್ಲಿಸ್ತಾರೆ ಕುಮಾರಸ್ವಾಮಿ ಅವರು ಅಂತ.
ಈ ಅದು ಇನ್ನೂ ನಾವು ಥಿಂಕೇ ಮಾಡಿಲ್ಲ, ನಾವು ಅವನು ಅದರ ಬಗ್ಗೆ ಚರ್ಚೆ ಮಾಡಿಲ್ಲ, ನಾವು ಅದು ಚನ್ನಪಟ್ಟಣದ್ದು ಏನು ಅನ್ನೋದು ಥಿಂಕ್ ಮಾಡಲಿಲ್ಲ.
ಹಾಂ
ಯಾಕಂದರೆ ಇಲ್ಲಿ ಕಾರ್ಯಕರ್ತರ ಪ್ರೆಷರ್ಗೆ ಪಕ್ಷನ ಉಳಿಸ್ಕೊಳ್ಳದೇ ಇದ್ದರೆ ಮಂಡ್ಯದಲ್ಲಿ ಫ್ಯೂಚರ್ ನಮ್ಮ ಪಾರ್ಟಿ ಭವಿಷ್ಯ ಏನು ಅನ್ನೋದು ಒಂದೇ ನಮ್ಮ ಮುಂದೆ ಇದ್ದಿದ್ದು. ಅದರಿಂದ ಚನ್ನಪಟ್ಟಣದ ಕಾರ್ಯಕರ್ತರನ್ನು ಕನ್ವಿನ್ಸ್ ಮಾಡಿ ಇಲ್ಲಿ ಅರ್ಜಿ ಹಾಕಬೇಕಾಯ್ತು, ಪಕ್ಷನ ಉಳಿಸ್ಬೇಕು ಅನ್ನೋ ದೃಷ್ಟಿಯಿಂದ.
ಹಾಂ
ಇಲ್ಲೇ ನಾನು ಈ ಸಲ ಎಲ್ಲೂ ನಿಲ್ಲಬೇಕು ಅನ್ನೋದು ಇರಲಿಲ್ಲ, ನಾನು ಮೆಂಟಲಿ ಪ್ರಿಪೇರು ಆಗಿರಲಿಲ್ಲ ನಿಲ್ಲಬೇಕು ಅಂತ. ಅಲ್ಲಿ ಇಲ್ಲ ಡೆಲ್ಲಿನಲ್ಲಿ ಇಲ್ಲ ರೇ ನೀವು ನಿಲ್ಲಬೇಕು ಅನ್ನೋದನ್ನು ಅವ್ರು ಪ್ರೆಷರ್ ಹಾಕಿದ್ದು ನಿಜ, ನೀವೇ ನಿಲ್ಲಬೇಕು ಅಂತ.
ಅಮಿತ್ ಶಾನೇ ಫೋರ್ಸ್ ಫೋರ್ಸ್ ಮಾಡಿದರು ಅಂತಾರೆ. ಹಾಂ ಹಾಂ
ಬಟ್ ಕೆಲವರು ಬಿ ಜೆ ಪಿನಲ್ಲೂ ಇದ್ದಂಥ ಕೆಲವು ಹೈಕಮಾಂಡ್ ಲೀಡರ್ಗಳು ಇಬ್ಬರಲ್ಲಿ ಯಾರಾದರೂ ಒಬ್ಬರು ನಿಲ್ಲಬೇಕಾಗತ್ತೆ, ಇಬ್ಬರು ನಿಲ್ಲಲ್ಲ ಅನ್ನೋದನ್ನು ಹೇಳಬೇಡಿ ಅಂತ ಅನ್ನೋದನ್ನ ಸ್ವಲ್ಪ ಅಡ್ವೈಸ್ ಮಾಡ್ತಿದ್ರು ನನಗೆ.
ಓಕೆ. ಹಾಂ ಹಾಂ ಹಾಂ
ಇಬ್ಬರಲ್ಲಿ ಯಾರಾದರೂ ಒಬ್ಬರು ನಿಲ್ಲಬೇಕು, ಯಾಕೆಂದರೆ ಮೆಸೇಜು ನೀವಿಬ್ಬರಲ್ಲಿ ಒಬ್ಬರು ನಿಂತಾಗ ನಿಮ್ಮ ಸಮಾಜದ್ದು ಒಂದು ಹೊರಗಡೆ ಒಂದು ಇಮೇಜ್ಗೆ ಏನಾಗುತ್ತೆ, ನಮ್ಮ ಪಾರ್ಟಿಗೂ ಅನುಕೂಲ ಆಗುತ್ತೆ ಅನ್ನೋದನ್ನ ನನಗೆ ಅಡ್ವೈಸ್ ಮಾಡಿದ್ರು.
ಹೌದು ಹೌದು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ ಏಷ್ಯಾನೆಟ್ ಸುವರ್ಣ ನ್ಯೂಸ್.